ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕಟೋರಿ ಬ್ಲೌಸ್ನ ಈಸಿಯಾಗಿ ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಟ್ರೆಂಡಿಂಗಲ್ಲಿರೋದು ಜಾಸ್ತಿ ಅಂದರೆ ಕಟೋರಿ ಬ್ಲೌಸು. ಕಟೋರಿ ಬ್ಲೌಸು ಈಗ ನಾವು ನಾರ್ಮಲ್ ಬ್ಲೌಸ್ ಥರನೇ ಕಟ್ ಮಾಡೋಕ್ಕಾಗಲ್ಲ, ಬಟ್ ಮಾರ್ಕಿಂಗ್ ಮಾತ್ರ ಸೇಮ್ ಇರುತ್ತೆ, ಆಯಿತಾ? ಕಟೋರಿ ಬ್ಲೌಸ್ನ ನಾನು ಫಸ್ಟು ನೀವು ಯಾವಾಗಲೂ ಏನು ಮಾಡಬೇಕು ಅಂತಂದರೆ ಕಟೋರಿ ಬ್ಲೌಸ್ನ ಯಾವಾಗಲೂ ಪೇಪರಲ್ಲಿ ಕಟ್ ಮಾಡಿಕೊಂಡು ಆ ನಂತರ ಲೈನಿಂಗ್ನಲ್ಲಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಕಟೋರಿ ಬ್ಲೌಸ್ ಕಟ್ ಮಾಡೋದು ಅನ್ನೋದಾದರೆ ಡೈರೆಕ್ಟು ನೀವು ಲೈನಿಂಗಲ್ಲಿ ಕಟ್ ಮಾಡ್ಕೋಬೋದು. ನಾನು ಕಟೋರಿ ಬ್ಲೌಸ್ ಸ್ಟಿಚ್ ಮಾಡ್ಬೇಕಾದ್ರೆ ಏನು ಮಾಡ್ತೀನಿ ಅಂತಂದರೆ ಫಸ್ಟು ಪೇಪರಲ್ಲಿ ಕಟ್ ಮಾಡ್ಕೊತೀನಿ. ಆನಂತರ ಪೇಪರ್ ಪೀಸ್ನ ಲೈನಿಂಗ್ ಮೇಲೆ ಇಟ್ಕೊಂಡು ಲೈನಿಂಗ್ನ ಕಟ್ ಮಾಡಿಕೊಂಡು ಆನಂತರ ನಾನು ಫ್ಯಾಬ್ರಿಕ್, ಬಟ್ಟೆ ಫ್ಯಾಬ್ರಿಕ್ ಅಂದರೆ ಬ್ಲೌಸ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ನಾನು ಕಟ್ ಮಾಡ್ಕೊತೀನಿ. ಏಕಂತಂದರೆ ಬಟ್ಟೆ ಮೇಲೆ ಇಟ್ಟು ನಾವು ಪೇಪರ್ ಕಟ್ ಮಾಡ್ಕೊತು ಅಂತಂದರೆ ಒಂದು ಸಲ ಪೇಪರಲ್ಲಿ ಏನಾದ್ರು ವೇರಿಯೇಷನ್ ಆಯಿತು ಅಂತಂದರೆ ಮತ್ತೆ ಇನ್ನೊಂದು ಪೇಪರಲ್ಲಿ ಕಟ್ ಮಾಡ್ಕೋಬೋದು. ಅದೇ ನಾವು ಬ್ಲೌಸ್ ಪೀಸು ಲೈನಿಂಗ್ ಪೀಸಲ್ಲಿ ಕಟ್ ಮಾಡ್ತೀವಿ ಅಂತಂದರೆ ಅದು ವೇಸ್ಟ್ ಆಗೋ ಸಾಧ್ಯತೆ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಯಾವಾಗಲೂ ಕಟೋರಿ ಬ್ಲೌಸ್ನ ಕಟ್ ಮಾಡಬೇಕು ಅಂತಂದರೆ ಫಸ್ಟು ಪೇಪರ್ ಕಟ್ ಮಾಡ್ಕೊಳ್ಳಿ. ಆ ನಂತರ ಈ ಪೇಪರ್ ಪೀಸು ಕರೆಕ್ಟಾಗಿ ಬಂತು ಅಂತಂದರೆ ನೀವು ಬಂದುಬಿಟ್ಟು ಫ್ಯಾಬ್ರಿಕ್ ಮೇಲೆ ಅಥವಾ ಲೈನಿಂಗ್ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ, ಆಯಿತಾ? ನಾನು ನೋಡ್ತಾ ಇದ್ದೀನಿ ಫಸ್ಟು ಅಂದರೆ ಇದರಲ್ಲಿ ಯಾವಾಗಲೂ ಕೂಡ ಬ್ಯಾಕ್ ಸೈಡು ಸೇಮ್ ಇರುತ್ತೆ. ಅಂದರೆ ಬ್ಲೌಸ್ ಬ್ಯಾಕ್ ಸೈಡು ಇದು ನಾನು ಇವಾಗ ನಿಮ್ಗೆ ತೋರಿಸ್ತಾ ಇರೋದು ತರ್ಟಿ ಟೂ ಅಥವಾ ತರ್ಟಿ ಫೋರು, ಆಯಿತಾ? ಕಟೋರಿ ಬ್ಲೌಸ್ ಯಾವ ಥರ ನಿಮಗೆ ಅದು ಬ್ಲೌಸ್ ಯಾವ ಥರ ಅಳ್ತಾ ಇರುತ್ತೆ, ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ಳಿ, ಯಾವ ಥರ ಅಳ್ತಾ ಇರುತ್ತೆ ಅದ್ರ ಮೇಲೆ ನೀವು ಡಿಪೆಂಡ್ ತೊಗೊಂಡು ಕಟ್ ಮಾಡ್ಕೊಳ್ಳಿ. ಅವ್ರದ್ದು ಉದ್ದ ಎಷ್ಟಿದೆ, ಅಗಲ ಎಷ್ಟಿದೆ, ಮತ್ತು ಲೆಂತ್ ಎಷ್ಟಿದೆ ಅಂತ ಮುಂದೆ ಡೀಪು ಹಿಂದೆ ಡೀಪೆಲ್ಲ ಎಷ್ಟಿದೆ ಅಂತ ನೋಡಿಬಿಟ್ಟು ಆ ನಂತರ ಕಟ್ ಮಾಡ್ಕೊಳ್ಳಿ, ಆಯಿತಾ? ಕಟೋರಿ ಬ್ಲೌಸ್ನ. ಆ ನಂತರ ನಿಮಗೆ ಹೇಳ್ತಾರೆ ಹಿಂದೆ ಅಂದರೆ ಬ್ಲೌಸಲ್ಲಿ ಹಿಂದೆ ಕಾಮನಾಗಿ ಎಲ್ಲ ಬ್ಲೌಸ್ಗಳು ಯಾವ ಥರ ಬರುತ್ತೆ ಅದೇ ಅಳತೆ ತೊಗೋಬೇಕಾಗುತ್ತೆ. ಹಿಂದೆ ಯಾವುದೇ ರೀತಿ ಚೇಂಜಸ್ ಇರಲ್ಲ, ಯಾಕಂದರೆ ಬ್ಯಾಕ್ ಸೈಡು ಕಾಮನಾಗಿರೋದ್ರಿಂದ ಫ್ರಂಟ್ ಸೈಡ್ ಮಾತ್ರ ಇದು ಕಟೋರಿ ಬ್ಲೌಸು ಕ ಮಾರ್ಕಿಂಗು ಬೇರೆ ಥರ ಬರೋದು. ಹಿಂದೆ ಬ್ಯಾಕ್ ಸೈಡ್ ಮಾತ್ರ ಮಾಮೂಲಿ ನಮ್ಮ ಹತ್ರ ಬ್ಲೌಸ್ ಪೀಸ್ ಬ್ಲೌಸ್ ಇರುತ್ತೆ ಅಲ್ವಾ, ಅದು ಮಾಮೂಲಿನೇ ಇರುತ್ತೆ. ನಾನು ಒಂದು ತೋರಿಸ್ತೀನಿ ಬ್ಲೌಸ್ನ ಇಲ್ಲಿ ನೋಡಿ. ಇದು back side, back side same ಅಳತೆ ಇರುತ್ತೆ. ಹಿಂದೆ ಡೀಪ್ ಎಷ್ಟಿದೆ ಮತ್ತು ಲೆಂತ್ ಎಷ್ಟಿದೆ, ಹಿಂದೆ ಇದು ಮೆಜರ್ಮೆಂಟ್ ಎಷ್ಟಿದೆ, ಇಷ್ಟೇ ಕೂಡ ಬ್ಯಾಕ್ ಸೈಡು. ನಾವು ಮಾಮೂಲಿ ಈ ಥರ ಲೈನಿಂಗ್ ಬ್ಲೌಸ್ಗಳಿಗೆ ಯಾವ ಥರ ತೊಗೋತೀವಿ ಸೇಮ್ ಅದೇ ಥರ ಇರುತ್ತೆ, ಯಾವುದೇ ರೀತಿ ವೇರಿಯೇಷನ್ ಆಗಲ್ಲ. ಬಟ್ ಕಟೋರಿ ಬ್ಲೌಸ್ಗೆ ಬಂದು ಫ್ರಂಟ್ ಸೈಡ್ ಮಾತ್ರ ಸ್ವಲ್ಪ ಚೇಂಜ್ ಮಾಡಬೇಕಾಗುತ್ತೆ. ನಾವು ಯಾವಾಗಲೂ ಬ್ಯಾಕ್ ಸೈಡ್ ಸೇಮ್ ಇರುತ್ತೆ, ಲೈನಿಂಗ್ ಬ್ಲೌಸಲ್ಲಿ ಯಾವ ಥರ ಇರುತ್ತೆ, ಅಳತೆ ಬ್ಲೌಸಲ್ಲಿ ಯಾವ ಥರ, ಫ್ರಂಟ್ ಸೈಡ್ ಮಾತ್ರ ಚೇಂಜ್ ಇರುತ್ತೆ. ಇದನ್ನು ನಾನು ಯಾವ ಥರ ಇವತ್ತು ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನಿಮಗೆ ಬಂದು ಪೇಪರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಪೇಪರಲ್ಲಿ ಗೊತ್ತಾಗಲಿ ಅಂತ. ನೋಡಿ, ಅವ್ರದ್ದು ಉದ್ದ ಎಷ್ಟಿದೆ ಅನ್ನೋದನ್ನ ನೀವು ತೊಗೋಬೇಕಾಗುತ್ತೆ. ಅಲ್ಲಿ ಬಂದುಬಿಟ್ಟು ಅವ್ರದ್ದು ಫಸ್ಟು ನಾನು ಅಗಲ ತೊಗೊತೀನಿ.
ನೋಡಿ, ಅಗಲ ಹನ್ನೊಂದು ಇಂಚಿದೆ. ಅಂದರೆ ಅವ್ರದ್ದು ಬಂದುಬಿಟ್ಟು ಚೆಸ್ಟು ಬಂದುಬಿಟ್ಟು ಮೂವತ್ತ್ನಾಲ್ಕು ತರ್ಟಿ ಫೋರ್ ಇದೆ. ಅದನ್ನು ನೀವು ನಾಲ್ಕು ಭಾಗ ಮಾಡ್ಕೊ ತೊಗೋಬೋದು. ನಾನು ಎಕ್ಸ್ಟ್ರಾ ನೋಡಿ ಒಂಬತ್ತು ತೊಗೋತೀನಿ. ನೋಡಿ, ಒಂಬತ್ತು ಒಂಬತ್ತು ತೊಗೋತೀನಿ. ಇಲ್ಲಿ ಒಂಬತ್ತಕ್ಕೆ ಅಗಲ ಮಾರ್ಕ್ ಹಾಕ್ಕೊಂಡಿದ್ದೀನಿ ನಾನು, ಹಿಂಗೆ ಉದ್ದ ಹಾಕ್ಕೊಂಡಿದ್ದೀನಿ ಆಯಿತಾ. ಉದ್ದ ಎಷ್ಟಿದೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಪೆನ್ನಲ್ಲಿ ಮಾರ್ಕ್ ಮಾಡ್ಕೋಬೇಕು, ಪೀಸ್ ಆಫ್ ಚಾಕಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಕಾಣಲ್ಲ ಕಾಣ್ತಾ ಇಲ್ಲ ಅನ್ಕೋತೀನಿ. ಪೆನ್ ತೊಗೊತೀನಿ, ನೋಡ್ತಾ ಇರ್ಬೋದು. ಉದ್ದ ಬಂದುಬಿಟ್ಟು ಇಲ್ಲಿ ನೋಡಿ, ಉದ್ದ ಬಂದು ಹದಿನೈದಿದೆ. ನಾನು ಅವ್ರದ್ದು ಹದಿನೈದು ತೊಗೊಂಡಿದ್ದೀನಿ ಉದ್ದ. ನೋಡಿ ಹದಿನೈದು ಇದೆ, ಕರೆಕ್ಟಾಗಿ ಹದಿನೈದು ತೊಗೊಂಡಿದ್ದೀನಿ. ಅಗಲ ಬಂದು ಅವ್ರದ್ದು ತರ್ಟಿ ಸಿಕ್ಸ್ ಆಗಿರೋದ್ರಿಂದ ಒಂಬತ್ತು ತೊಗೊಂಡಿದ್ದೀನಿ, ನಾಲ್ಕು ಭಾಗ ಫ್ರಂಟ್ ಸೈಡ್ ಮಾತ್ರ ಆಯಿತಾ. ನನಗೆ ಎರಡು ಭಾಗ ಅಲ್ವ, ಬರೀ ಫ್ರಂಟ್ ಸೈಡ್ ಮಾತ್ರ ತೋರಿಸ್ತಾ ಇದ್ದೀನಿ, ಬ್ಯಾಕ್ ಸೈಡ್ ಕಟ್ಟಿಂಗ್ ಮಾಡಿ ತೋರಿಸ್ತಾ ಇಲ್ಲ. ಇಲ್ಲಿ ಒಂಬತ್ತಿದೆ ನೋಡಿ, ಒಂಬತ್ತಕ್ಕೆ ಟಿಕ್ ಹಾಕೋತೀನಿ. ಎಕ್ಸ್ಟ್ರಾ ಬಂದುಬಿಟ್ಟು ಎರಡು ಇಂಚು ಅಲ್ಲಿ ಕೂಳೆ, ಅಂದರೆ ಒಳಗಡೆ ಹೊಲಿಗೆ ಹಾಕೋಕ್ಕೆ ಎರಡು ಇಂಚು ಆಯಿತಾ. ಇದನ್ನು ಕೂಡ ಹಿಂಗೆ ಒಂದು ಗೆರೆ ಹಾಕ್ಕೊಳ್ಳಿ, ಸ್ಕೇಲಲ್ಲಿ ಗೆರೆ ಹಾಕ್ಕೊಳ್ಳಿ ಆಯಿತಾ. ನನ್ನ ಟೇಪಲ್ಲಿ ನನಗೆ ಗೊತ್ತಿರೋದ್ರಿಂದ ನಾನು ಟೇಪಲ್ಲಿ ಹಾಕೋತಾ ಇದ್ದೀನಿ, ನೀವು ಸ್ಕೇಲಲ್ಲಿ ಗೆರೆ ಹಾಕ್ಕೊಳ್ಳಿ ಆಯಿತಾ. ಆನಂತರ ಬಂದುಬಿಟ್ಟು ಇದು ಎರಡು ಇಂಚು ಎಕ್ಸ್ಟ್ರಾ ಆಯಿತಾ. ಇಷ್ಟು ಹಾಕ್ಕೊಳ್ಳಿ. ನಾನು ಪೆನ್ನಲ್ಲಿ ಕಟ್ಟಿಂಗ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ, ನೀಟಾಗಿ ಕಾಣುತ್ತೆ ಇದು ಪೇಪರ್ಲಿ. ನೀವು ನೋಡ್ಕೋಬೋದು. ಇದು ಒಂಬತ್ತು ಇಂಚು, ಎರಡು ಇಂಚು ಎಕ್ಸ್ಟ್ರಾ, ಇದು ಉದ್ದ ಹದಿನೈದು ಇಂಚು. ನೆಕ್ಸ್ಟು ಬಂದುಬಿಟ್ಟು ಇದು ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು ನೀವು ಯಾವಾಗಲೂ. ಅವ್ರದ್ದು ಮುಂದೆ ಅಂದರೆ ಇಲ್ಲಿ ವೇಸ್ಟೇಜ್ ಎಷ್ಟು ತೊಗೋಬೇಕು, ಕಂಕ್ಳು ಎಷ್ಟು ತೊಗೋಬೇಕು ಅಂತ ಇರೋದು. ನೀವು ಕರೆಕ್ಟಾಗಿ ಬಂದುಬಿಟ್ಟು ಐದೂವರೆ ತೊಗೊಳ್ಳಿ ಸಾಕು. ಅವ್ರದ್ದು ವೇಸ್ಟ್ ಡಿ ಇದು ಭುಜ ಎಷ್ಟಿದೆ ಅನ್ನೋದನ್ನ ನೀವು ನೋಡಿ ತೊಗೊಳ್ಳಿ. ಇಲ್ಲಿ ಯಾವಾಗಲೂ ಕೂಡ ಅವ್ರದ್ದು ಎಷ್ಟಿದೆ, ಎರಡು ಕಟೋರಿ ಬ್ಲೌಸ್ಗೆ ಕೆಲವ್ರಿಗೆ ಎರಡೂವರೆನೂ ಬರುತ್ತೆ, ಎರಡೂವರೆನೂ ತೊಗೋಬೋದು, ಎರಡು ಕೂಡ ತೊಗೋಬೋದು. ನೀವು ವೇಸ್ಟೇಜ್ ಬಂದುಬಿಟ್ಟು ಎರಡೂವರೆನೂ ತೊಗೋಬೋದು, ಎರಡು ಕೂಡ ತೊಗೋಬೋದು. ನಾನು ಬಂದುಬಿಟ್ಟು ಎರಡು ತೊಗೋತಾ ಇದ್ದೀನಿ ಅವ್ರಿಗೆ, ಎರಡೂವರೆ ತೊಗೋತಾ ಇಲ್ಲ, ಎರಡು ತೊಗೋತಾ ಇದ್ದೀನಿ ಸಾಕು ಅಂತ. ಏಕೆಂದರೆ ಭುಜ ಜಾರ್ಕೋಬಾರ್ದು, ಪರ್ಫೆಕ್ಟಾಗಿ ಕುತ್ಕೋಬೇಕು ಅಂತ ಎರಡು ತೊಗೋತಾ ಇದ್ದೀನಿ. ಆನಂತರ ಬಂದುಬಿಟ್ಟು ಇಲ್ಲಿ ಇದನ್ನು ಶೋಲ್ಡರು ಅವ್ರದ್ದು ಎಷ್ಟಿದೆ ಅಂತ ನೋಡ್ಬಿಟ್ಟು ತೊಗೊಳ್ಳಿ. ಮಾಮೂಲಿ ಬ್ಲೌಸಲ್ಲಿ ಎಷ್ಟಿದೆ ಅಳತೆ ಅಷ್ಟೇ ತೊಗೋಬೋದು ಶೋಲ್ಡರು. ಇದೆಲ್ಲ ಕಾಮನಾಗಿ ತಗೋ, ಮಾಮೂಲಿ ತೊಗೋತಿರಲ್ಲ ಬ್ಲೌಸ್ ಅದೇ ತೊಗೊಳ್ಳಿ. ಇಲ್ಲಿ ಕಟೋರಿ ಮಾತ್ರ ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಕಟೋರಿ ಕಟ್ ಮಾಡೋದು ಮಾತ್ರ, ಇನ್ನೆಲ್ಲ ಕಾಮನಾಗಿ ಇರುತ್ತೆ. ನೋಡಿ, ಇದು ಎರಡು ತೊಗೊಂಡಿದ್ದೀನಿ ವೇಸ್ಟೇಜು. ನೀವು ಶೋಲ್ಡರ್ ಬೇಕಾದ್ರೆ ಮೂರು ತೊಗೋಬೋದು, ಮೂರುವರೆನೂ ತೊಗೋಬೋದು. ನಾನು ಮೂರು ತೊಗೋತೀನಿ, ಯಾಕಂದರೆ ಅವ್ರದ್ದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಮೂರುವರೆ ತೊಗೋತೀನಿ. ಅವ್ರದ್ದು ಡೀಪು ಬಂದುಬಿಟ್ಟು ಕಾಮನಾಗಿ ಎಲ್ಲರಿಗೂ ಆರೂವರೆ ಇರುತ್ತೆ ಜಾಸ್ತಿ ಮುಂದೆಗಡೆ ಡೀಪು. ಇಲ್ಲಿ ನೋಡಿ, ಫಸ್ಟು ಆರೂವರೆ ಟಿಕ್ ಹಾಕೋತೀನಿ ನಾನು, ಆರೂವರೆ. ಇಲ್ಲಿ ನೋಡಿ ಆರೂವರೆ, ಇದು ಆರೂವರೆಗೆ ಟಿಕ್ ಹಾಕ್ಕೊಳ್ಳಿ ನೀವು ಕರೆಕ್ಟಾಗಿ. ಆರೂವರೆಗೆ ಟಿಕ್ ಹಾಕ್ಕೊಂಡು ಇಲ್ಲಿ ಆರೂವರೆ, ಕೆಲವ್ರಿಗೆ ಬಂದುಬಿಟ್ಟು ಆರೂವರೆ ಇರುತ್ತೆ. ಆರೂವರೆ ಇತ್ತು ಅಂತಂದರೆ ಒಂದು ಇಂಚು ಮೇಲೆ ತೊಗೊಳ್ಳಿ, ನೀವು ಐದಕ್ಕೆ ಮಾರ್ಕ್ ಹಾಕ್ಕೊಳ್ಳಿ. ಯಾಕಂದರೆ ಕಟೋರಿ ಕಟ್ ಮಾಡಬೇಕಲ್ವಾ, ಐದಕ್ಕೆ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಒಂದು ಟಿಕ್ ಹಾಕ್ಕೊಂಡಿರಿ ಐದಕ್ಕೆ. ಯಾಕಂದರೆ ನೋಡಿ ಇದು ಬಂದುಬಿಟ್ಟು ಯು ಶೇಪು, ಮುಂದೆ ಫ್ರಂಟ್ ಆಲ್ಮೋಸ್ಟ್ ಯು ಶೇಪ್ ಇರಬೇಕು ಹಿಂಗೆ. ಇಲ್ಲಿ ನೋಡಿ ಕಟೋರಿ ಎಲ್ಲಿ ಇದು ಟರ್ನ್ ಆಗಿರುತ್ತೆ ಅಲ್ಲಿ ಬಂದುಬಿಟ್ಟು ಮಾರ್ಕ್ ಹಾಕ್ಕೊಳ್ಳಿ ಒಂದು, ಆಯಿತಾ. ಇಲ್ಲಿ ಏಳಿತ್ತು ಅಂತಂದರೆ ನೀವು ಐದೂವರೆಗೆ ಹಾಕ್ಕೊಳ್ಳಿ. ಇಲ್ಲಿ ಆರೂವರೆ ಇರೋದ್ರಿಂದ ನೀವು ಐದೂವರೆಗೆ ಕೂಡ ಹಾಕೋಬೋದು, ಐದು ಇಂಚ್ಗೂ ಕೂಡ ಹಾಕೋಬೋದು ಕಟೋರಿನ ಕಟ್ ಮಾಡಬೇಕು ಅಂತಂದರೆ. ಇಲ್ಲಿ ಆರೂವರೆ ಇದೆ, ಅದಕ್ಕೋಸ್ಕರ ನಾನು ಇಲ್ಲಿ ಐದು ಇಂಚ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲ ನೀವು ಬೇಕು ಅಂತಂದರೆ ಐದೂವರೆಗೂ ಕೂಡ ಕೆಳಗಡೆ ಹಾಕ್ಕೊಳ್ಳಿ, ಹಿಂಗೆ ಐದೂವರೆಗೆ ಹಾಕ್ಕೊಳ್ಳಿ, ಐದೂವರೆಗೆ ಹಾಕ್ಕೊಳ್ಳಿ, ಆಯಿತಾ. ಇದು ಈ ಶೇಪ್ ಬಂತು. ಇನ್ನು ಶೋಲ್ಡ್ರು, ಶೋಲ್ಡ್ರ್ ಎಷ್ಟಿದೆ ಅವ್ರದ್ದು ನೋಡಿಕೊಂಡು ತೊಗೊಳ್ಳಿ. ಕೆಲವ್ರದ್ದು ಐದೂವರೆ ಇರುತ್ತೆ, ಕೆಲವ್ರದ್ದು ಆರೂವರೆ ಇರುತ್ತೆ, ಕೆಲವ್ರು ಏಳುವರೆ ಇರುತ್ತೆ. ಇವ್ರದ್ದು ಬಂದುಬಿಟ್ಟು ಐದೂವರೆ ಇದೆ ಶೋಲ್ಡರು. ನಾನು ಕೂಡ ಐದೂವರೆಗೆ ಐದಿದೆ, ಐದೂವರೆಗೆ ನಾನು ಟಿಕ್ ಹಾಕ್ಕೊತೀನಿ. ಟಿಕ್ ಹಾಕ್ಕೊಂಡು ಮೇಲ್ಗಡೆ ಇದು ಹಾಫ್ ಇಂಚ್ ಇದು ಟರ್ನ್ ಮಾಡ್ಕೊ, ಯು ಶೇಪಲ್ಲಿ ನಾನು ಆರ್ಮ್ ತೊಗೊತೀನಿ, ಆಯಿತಾ. ಇದು ಮೇಲ್ಗಡೆ ಆಗಿರೋದ್ರಿಂದ ಹಿಂಗೆ ಹಿಂದಕ್ಕೆ ಬರಲಿ ಹಿಂಗೆ, ಆಯಿತಾ. ಮೇ ಹಿಂದೆಗಡೆ ಬ್ಯಾಕ್ದು ಇದು ಸ್ವಲ್ಪ ಒಂದು ಇಂಚ್ ಬರಬೇಕು, ಫ್ರಂಟ್ ಸೈಡ್ದು ಯಾವಾಗಲೂ ಅರ್ಧ ಇಂಚ್ ಮಾತ್ರ ತೊಗೋಬೇಕು, ಆಯಿತಾ. ನೀವು ಇಲ್ಲಿಂದ ಇಲ್ಲಿಗೆ ಒಂದು ಗೆರೆ ಹಾಕ್ಕೊಳ್ಳಿ, ಯಾಕಂದರೆ ಕಟೋರಿಗೆ ಇದು ಸಿಗಲಿ ಅಂತ. ಇದು ಜಾಯಿಂಟ್ ಅಷ್ಟೇ, ಇನ್ನೇನಿಲ್ಲ, ಜಾಯಿಂಟ್ಗೆ ಅಷ್ಟೇ. ಇಲ್ಲಿಂದ ಒಂದು ಗೆರೆ ಹಾಕ್ಕೊಳ್ಳಿ. ನಿಮಗೆ ಅರ್ಥ ಆಗಲಿಲ್ಲ ಅಂತಂದರೆ ನಾನು ಇನ್ನೊಂದು ಸಲ ಕೂಡ ನಾನು ಕ ಡೈರೆಕ್ಟಾಗಿ ಇದರಲ್ಲಿ ಕಟ್ ಮಾಡಿ ತೋರಿಸ್ತೀನಿ, ಬ್ಲೌಸ್ ಪೀಸ್ನೇ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ ಒಂದು. ಈಗ ಬಂದುಬಿಟ್ಟು ಇಲ್ಲಿ ನಾವು ಬಂದುಬಿಟ್ಟು ಕೆಳಗಡೆ ಬಾಕ್ಸ್ ಪಟ್ಟಿ, ಆಯಿತಾ. ಬಾಕ್ಸ್ ಪಟ್ಟಿ ಅನ್ನೋದನ್ನ ನಾವು ಮೂರುವರೆ, ಮೂರು, ಆಯಿತಾ, ಎರಡೂವರೆಗೆ ಟಿಕ್ ಹಾಕೋಬೇಕು. ಇಲ್ಲಿ ನೋಡಿ ಹಿಂಗೆ ಫಸ್ಟು ಇದು ಬೇಕಾದ್ರೆ ಹಿಂಗೆ ಸ್ಟ್ರೈಟ್ ಒಂದು ಲೈನ್ ಹಾಕ್ಕೊಳ್ಳಿ, ಏನೂ ಆಗಲ್ಲ. ಮೂರು ಇಂಚ್ಗೆ ಹಾಕ್ಕೊಳ್ಳಿ, ಇದು ಮೂರುವರೆ ಬರಬೇಕು, ಆಯಿತಾ. ಬಾಕ್ಸ್ ಪಟ್ಟಿ ಇದು ಈ ಥರ ಬರುತ್ತೆ, ಆಯಿತಾ. ಇಲ್ಲಿ ಮೂರುವರೆ ಹಿಂಗೆ ಬರುತ್ತೆ ಹಿಂಗೆ. ಇದು ಬಾಕ್ಸ್ ಪಟ್ಟಿ. ಈಗ ಕಟೋರಿ ಮೇಯ್ನಾಗಿ ನಾವು ಕಟೋರಿನ ಯಾವ ಥರ ಟಿಕ್ ಮಾಡ್ಕೋಬೇಕು ಅಂತ, ಆಯಿತಾ. ಇಲ್ಲಿ ಎಷ್ಟಿದೆ ನೋಡಿ, ಇಲ್ಲಿ ಐದಿದೆ, ನಾಲ್ಕೂವರೆ ಇದೆ, ಆಯಿತಾ. ಇಲ್ಲಿಂದ ಯಾವಾಗಲೂ ಕೂಡ ಎರಡೂವರೆ ಇಂಚ್ಗೆ ಟಿಕ್ ಮಾಡ್ಕೊಳ್ಳಿ. ಎರಡು ಇಂಚಾದರೂ ಓಕೆ, ಎರಡೂವರೆ ಇಂಚಾದರೂ ಓಕೆ, ಟಿಕ್ ಮಾಡ್ಕೊಳ್ಳಿ. ಎಲ್ಲಿಂದ ಇದು ನಮ್ಮದು ಬಾಡಿ ಇದಿರುತ್ತಲ್ವ ಚೆಸ್ಟ್ ಮೆಜರ್ಮೆಂಟು, ಇಲ್ಲಿ ಹಾಕೊಂಡಿದ್ದೀನಲ್ಲ ಒಂಬತ್ತು ಇಂಚ್ಗೆ, ಇದು ವೇಸ್ಟೇಜಿಂದಲ್ಲ, ಇದು ಎರಡು ಇಂಚು ಜಾಸ್ತಿ ಎಕ್ಸ್ಟ್ರಾ ಕೂಡ ಕೊಡೋಕೆ ಇಟ್ಕೊಂಡಿರೋದು. ಇಲ್ಲಿ ಹಾಕೊಂಡಿದ್ದೀನಲ್ಲ ಒಂಬತ್ತು ಇಂಚು, ಅದರಿಂದ ಎರಡೂವರೆ ಇಂಚಾದರೂ ಓಕೆ, ಎರಡು ಇಂಚಾದರೂ ಓಕೆ ಇಟ್ಕೊಳ್ಳಿ. ನಾನು ಎರಡೂವರೆ ಇಟ್ಕೊಂಡಿದ್ದೀನಿ, ಎರಡು ಕೂಡ ಇಟ್ಕೋಬೋದು, ಆಯಿತಾ. ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಟ್ಕೊಳ್ಳಿ.
ಆನಂತರ ಬಂದುಬಿಟ್ಟು ಕರೆಕ್ಟಾಗಿ ಇದ್ರ ನಾರಕ್ಕೆ ಬಂದುಬಿಟ್ಟು ಇಲ್ಲಿಟ್ಟಿದ್ದೀರಲ್ವಾ, ಇಷ್ಟೇ, ಏನಿಲ್ಲ. ಇದನ್ನು ಬಂದು ಇಲ್ಲಿರುತ್ತೆ ಅಲ್ವ, ಇಲ್ಲಿ ಕೊಟ್ಟಿದ್ದೀರ, ಅಲ್ಲಿ ಕರೆಕ್ಟಾಗಿ ಶೇಪ್ ಬರಬೇಕು ಹಿಂಗೆ. ಇಲ್ಲಿ ನೋಡಿ, ಇಲ್ಲೂ ಬೇಕಾದ್ರೆ ಇಲ್ಲೊಂದು ಮೆಜರ್ಮೆಂಟ್ ಹಾಕ್ಕೊಳ್ಳಿ, ಇಲ್ಲಿ ನಿಮಗೆ ಗೊತ್ತಾಗಲಿ ಅಂತ ಅಷ್ಟೇ. ಹಿಂಗೆ ಬಂದುಬಿಟ್ಟು ಇಲ್ಲಿ ಒಂದೂವರೆ ಇಂಚ್ಗೆ ಹಾಕ್ಕೊಳ್ಳಿ. ಇಲ್ಲಿ ಇಲ್ಲಿ ಪಾಯಿಂಟ್ ಕೊಟ್ಟಿದ್ದೀನಲ್ಲ ನಾನು ಆರ್ಮ್ ಪಾಯಿಂಟು, ಅಲ್ಲಿಂದ ಒಂದೂವರೆ ಇಂಚ್ಗೆ ಹಾಕ್ಕೊಳ್ಳಿ. ನೋಡಿ, ಟಿಕ್ ಮಾಡ್ಕೊತಾ ಇದ್ದೀನಿ ಈಗ. ಇದು ಕಟ್ ಮಾಡಿದ್ರೆ ಶೇಪ್ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಇದು ನಾನು ಒಂದು ಸ್ವಲ್ಪ ಇದರಲ್ಲೇ ಬೇ ವೈಟ್ ಶೀಟ್ ತೊಗೋಬೇಕಿತ್ತು, ಪೇಪರಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿದ್ರೆ ಯಾವ ಥರ ತೊಗೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ. ಇಷ್ಟೇ ಇತ್ತು, ತೋರಿಸ್ತೀನಿ ನೋಡಿ ಇವಾಗ ಕಟ್ ಮಾಡಿ. ಕಟ್ ಮಾಡ್ತಾಯಿದ್ದೀನಿ. ಸಾರಿ, ಇದು ಬಾಕ್ಸ್ ಪಿ ಪಟ್ಟಿ ಇದು ಇವಾಗ ಕಟ್ ಮಾಡಿದ್ದು ನಾನು ಬಾಕ್ಸ್ ಪಟ್ಟಿ ಕಟ್ ಮಾಡಿದ್ದೀನಿ. ಇಲ್ಲಿ ಇದು ಟೈ ಬಾಕ್ಸ್ ಪಟ್ಟಿ ಇದು. ಈ ನೆಕ್ಸ್ಟು ಬಂದುಬಿಟ್ಟು ನೋಡ್ಕೊಳ್ಳಿ, ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇದು ನಾನು ಕಟೋರಿ ಕಟ್ ಮಾಡ್ತಾಯಿಲ್ಲ, ಫಸ್ಟು ಶೇಪ್ ಕಟ್ ಮಾಡ್ಕೊತೀನಿ ಆಯಿತಾ. ಫ್ರಂಟು ಫ್ರಂಟು ಯು ಶೇಪ್ ಇದೆ, ಯು ಶೇಪ್ ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಬಂದುಬಿಟ್ಟು ಇದು ಕಟ್ ಮಾಡ್ಕೊತೀನಿ, ಅದು ಆರ್ಮು ಸ್ಲೀವ್ ಸೇರಿಸೋದು. ನೆಕ್ಸ್ಟ್ ಇವಾಗ ಬಂದುಬಿಟ್ಟು ಇದಿಷ್ಟ ಆಯಿತು ನೋಡ್ಕೊಳ್ಳಿ ಇಲ್ಲಿ. ನೆಕ್ಸ್ಟು ಬಂದುಬಿಟ್ಟು ಕಟೋರಿನ ಯಾವ ಥರ ಕಟ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಇಷ್ಟೇ ಕಟೋರಿ ಬ್ಲೌಸ್ ಕಟ್ಟಿಂಗ್ ನೋಡಿ, ಇದೇನೇ ಕಟೋರಿ. ಇಲ್ಲಿ ನೀವು ಬೇಕಾದ್ರೆ ಮಾರ್ಕ್ ಹಾಕೋಬೋದು, ಯಾಕಂದರೆ ಇಲ್ಲಿ ನೀವು ಫೋಲ್ಡ್ ಮಾಡಿ ಹೊಲಿತೀರಲ್ವಾ, ಅದಕ್ಕೆ ಮಾರ್ಕ್ ಹಾಕೋಬೋದು. ಇದನ್ನು ತೆಗೆದ್ಬಿಟ್ಟು ನೀವು ಲೈನಿಂಗ್ ಮೇಲೆ ಇಟ್ಟು ಇಲ್ಲೂ ಕೂಡ ಒಂದು ಇಂಚ್ ಜಾಸ್ತಿ, ಇಲ್ಲಿ ಕೆಳಗಡೆ ಇದನ್ನು ಇಟ್ಟಾಗ ನೀವು ಹೊಲಿಗೆ ಸೇರ್ಸೋಕೆ ಬೇಕಿರುತ್ತಲ್ವ, ಇದು ಮಾಮೂಲಿ ಎಷ್ಟಿದೆ ಅರ್ಧ ಅರ್ಧ ಇಂಚು ಮಾತ್ರ ಟಿಕ್ ಮಾಡ್ಕೊಳ್ಳಿ. ಇದನ್ನು ಮಾತ್ರ ಒಂದು ಇಂಚ್ಗೆ ಟಿಕ್ ಜಾಸ್ತಿ ತೊಗೊಳ್ಳಿ, ಇಲ್ಲಿ ಕೆಳಗಡೆ ಒಂದು ಇಂಚು ಇಲ್ಲಿ ಅಷ್ಟೇ. ನೋಡಿ ಇಲ್ಲಿ ಇಲ್ಲೆಲ್ಲ ಇಲ್ಲೂ ಒಂದು ಇಂಚು, ಮತ್ತು ಇಲ್ಲಿ ಇದ್ರ ಮಾಮೂಲಿ ಇಲ್ಲೆಲ್ಲ ಅರ್ಧ ಅರ್ಧ ಇಂಚು ತೊಗೊಳ್ಳಿ, ಇಲ್ಲಿ ಮಾತ್ರ ಒಂದು ಇಂಚು ತೊಗೊಳ್ಳಿ. ಇಷ್ಟೇ ಕಟೋರಿ ಬ್ಲೌಸ್ ಕಟಿಂಗ್ ಮಾಡ್ಕೊಳ್ಳೋದು. ನೋಡಿ ಇದು ಆರ್ಮಿದ್ದು, ಇದು ತೋಳು ಸ್ಲೀವ್ ಸೇರಿಸ್ತೀರಲ್ಲ ಅದು, ಇದು ಫ್ರಂಟ್ ಡೀಪು, ಇದು ಬಂದುಬಿಟ್ಟು ಕಟೋರಿ ಹಿಂಗೆ ಸೇರಿಸ್ತೀರಲ್ಲ ಅದು ನೋಡಿ ಹಿಂಗೆ. ಇದು ಬಂದುಬಿಟ್ಟು ಬಾಕ್ಸ್ ಪಟ್ಟಿ ಇಷ್ಟೇ. ಇದನ್ನು ನೀವು ಅಟ್ಯಾಚ್ ಮಾಡೋದು ಹೇಗೆ ಅಂತಂದರೆ ಇಲ್ಲಿ ನೋಡಿ ಹೇಗಿದೆ ಅಲ್ವಾ, ಇದು ಒಂದು ಸೈಡು, ಇದು ಡಬಲ್ ಸೈಡ್ ಇದೆ ನೋಡಿ, ಇದು ಒಂದು ಸೈಡು, ಇದು ಇದು ಬಾಕ್ಸ್ ಪಟ್ಟಿ. ಇಷ್ಟೇ. ಇಷ್ಟು ಸಿಂಪಲಾಗಿ ನೀವು ಈಸಿಯಾಗಿ ಕಟೋರಿ ಬ್ಲೌಸ್ನ ಕಟ್ ಮಾಡೋದು. ನಿಮಗೆ ಏನಾದ್ರು ಇದು ಅರ್ಥ ಆಗಲಿಲ್ಲ ಅಂತ ಹೇಳಿ ಬ್ಲೌಸಲ್ಲಿ ಬ್ಲೌಸ್ ಪೀಸಲ್ಲಿ ಕಟ್ ಮಾಡಿ ತೋರಿಸಿ. ನೀವು ಇದು ಕ ಪೇಪರ್ ಕಟ್ ಮಾಡಿರೋದು ನಂಗೆ ಗೊತ್ತಿಲ್ಲ ಅಂತ ನೀವೇನಾದ್ರು ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಈಸಿಯಾಗಿ ಬಂದುಬಿಟ್ಟು ಯಾವುದರಲ್ಲಿ ಬ್ಲೌಸ್ ಪೀಸಲ್ಲೇ ನಿಮ್ಗೆ ಅರ್ಥ ಆಗಂಗೆ ಮತ್ತೊಂದು ಸಲ ನಾನು ಕಟ್ ಮಾಡಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಕನ್ಫ್ಯೂಸ್ ಆಗ್ತಾಯಿದೆ ಅಂತಂದರೆ ನಾನು ಬ್ಲೌಸ್ ಪೀಸಲ್ಲಿ ಲೈನಿಂಗ್ ಪೀಸಲ್ಲಿ ಬೇಕಾದ್ರೆ ನಾನು ಕಟ್ ಮಾಡಿ ಮತ್ತೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಂಡು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.